Hello friends, good evening ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಇದು ಟ್ಯೂಸ್ಡೇ ಸಂಜೆ ಬ್ಲಾಗ್ ಆಗಿರುತ್ತೆ. ಊರಿಗೆ ಅಮ್ಮ, ಅಕ್ಕ, ಮಕ್ಕಳು ಬಂದಿದ್ದಾರೆ, ಅಣ್ಣ ಕೂಡ ಬಂದಿದ್ದಾರೆ. ಹಾಗಾಗಿ ಸ್ವಲ್ಪ ಹೊರಗಡೆ ಎಲ್ಲಾದ್ರೂ ಹೋಗಿ ಬರುವ ಅಂತ ಹೇಳಿ ರೆಡಿ ಆಗ್ತಾ ಇದೀವಿ. ಇನ್ನೇನು ವೆನ್ನಸ್ಡೇ ಅಮ್ಮನವರು ರಿಟರ್ನ್ ಹೋಗ್ತಾರೆ, ಎಲ್ಲೂ ಹೊರಗಡೆ ಹೋಗಿಲ್ಲ ಅಂತ ಹೇಳಿ ಸ್ವಲ್ಪ ಇವತ್ತು ಔಟಿಂಗ್ ಹೋಗುವ ಅಂತ ಹೇಳಿ ರೆಡಿಯಾಗಿ ಹೊರಡ್ತಾ ಇದ್ವಿ. ಮಳೆ ಕೂಡ ಇದೆ, ನಿನ್ನೆ ಮೊನ್ನೆಯಿಂದ ತುಂಬಾನೇ ಮಳೆ ಇದೆ, ಮಳೆಗೆ ಬಿಡುವೆ ಇಲ್ಲ, ಆ ರೀತಿ ಮಳೆ ಬರ್ತಾ ಉಂಟು. ಬಟ್ ಇನ್ನೇನ್ ಮಾಡೋದು, ಆದ್ರೂ ಪರವಾಗಿಲ್ಲ, ಸ್ವಲ್ಪ ಹೊರಗೆ ಹೋಗಿ ಬರುವ ಅಂತ ಹೇಳಿ ನಾವು ರೆಡಿಯಾಗಿ ಹೋಗ್ತಾ ಇದೀವಿ. ಆಲ್ರೆಡಿ ಮಕ್ಳು ಕಾರಲ್ಲಿ ಕೂತಿದ್ರೆ, ಸೊ ಈಗ ನಾವು ಕೂಡ ಹೋಗ್ತಾ ಇದೀವಿ. ಮನೆಯಿಂದ ನಾವು ಹೊರಡುವಾಗ್ಲೇನೆ ಸಂಜೆ 6:30 ಆಗಿತ್ತು. ಅಣ್ಣ ಮತ್ತು ಹಸ್ಬೆಂಡು ಮತ್ತೆ ನಮ್ಮೊಟ್ಟಿಗೆ ಜಾಯಿನ್ ಆಗ್ತಾರೆ. ಈಗ ಅವರಿಲ್ಲ, ಅವರಿಬ್ರು ಎಲ್ಲ ಹೊರಗೆ ಹೋಗಿದ್ದಾರೆ. ಈಗ ನಾನು, ಅಮ್ಮ, ಅಕ್ಕ, ಮಕ್ಕಳು ಮಾತ್ರ ಹೋಗ್ತಾ ಇದೀವಿ. ಸೊ ಮಕ್ಳು ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ, ಯಾಕೆಂದ್ರೆ ಇಷ್ಟು ದಿನ ಮನೆ ಒಳಗೇನೆ ಇದ್ರು ಪಾಪ, ಅವ್ರಿಗೂ ಮನೆ ಒಳಗೆ ಇದ್ದು ಇದ್ದು ಬೋರ್ ಆಗಿತ್ತಲ್ವಾ. ಸೊ ಇವತ್ತು ಹೊರಗಡೆ ಹೋಗೋಣ ಅಂತ ಮೊದ್ಲೇ ಪ್ಲಾನ್ ಮಾಡ್ಕೊಂಡಿದ್ವಿ, ಮಳೆ ಬಿಟ್ರೆ ನೋಡುವ ಅಂತ ಐಡಿಯಾ ಹಾಕೊಂಡಿದ್ವಿ. ಬಟ್ ಮಳೆ ಬಿಡೋ ತರ ಕಾಣ್ತಾ ಇಲ್ಲ, ಪರವಾಗಿಲ್ಲ ಇರ್ಲಿ ಹೋಗುವ ಅಂತ ಹೇಳಿ ಹೋಗ್ತಾ ಇದೀವಿ. ಮನೆಯಿಂದ ಹೊರಡುವಾಗ ಮಳೆ ಇರ್ಲಿಲ್ಲ, ಇನ್ನೇನು ಮೂಡ್ಬಿದ್ರೆ ನಾವು ತಲುಪುವಾಗ ಜೋರ್ ಮಳೆ ಬರ್ತಾ ಉಂಟು, ನೀವು ನೋಡ್ಬೋದು ಹೇಗೆ ಅಂತೇಳಿ. ಇನ್ನೇನು ನಾವು ಮೂಡ್ಬಿದ್ರೆ ತಲುಪಿದ್ವಿ. ನಂತರ ಕಾರು ಒಂದ್ ಕಡೆ ಪಾರ್ಕಿಂಗ್ ಮಾಡಿ ನಾವು ಮಯೂರಿ ಟೆಕ್ಸ್ಟೈಲ್ಗೆ ಹೋಗ್ತಿದ್ವಿ. ನಾನು ಹೆಚ್ಚಾಗಿ ಅಲ್ಲೇ ಶಾಪಿಂಗ್ ಮಾಡೋದ್ರಿಂದ ಅಮ್ಮನವ್ರು ಕೂಡ ಅಲ್ಲಿಗೆನೆ ಕರ್ಕೊಂಡು ಹೋದೆ. ಛತ್ರಿ ಎರಡೇ ತಂದಿದ್ರಿಂದ ಮಕ್ಳ ಕೈಗೆ ಛತ್ರಿನ ಕೊಟ್ಟು ನಾನು ಅಮ್ಮ ಹಾಗೆ ಬಂದ್ವಿ. ಯಾಕೆಂದ್ರೆ ಮಕ್ಳು ತಲೆ ನೆಂದ್ರೆ ಶೀತ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ಅವ್ರಿಗೆ ಕೊಟ್ವಿ. ಇನ್ನು ಛತ್ರಿ ಇಡ್ಲಿಕ್ಕೆ ಕೂಡ ಹೊರಗಡೆ ಬಕೆಟ್ ಇಟ್ಟಿದ್ರು, ಅವ್ರು ಛತ್ರಿನ ಅದ್ರೊಳಗಿಟ್ಟು ನೀವು ಹೋಗಿ ನಾವು ಮತ್ತೆ ಬರ್ತೀವಿ, ಸ್ವಲ್ಪ ಒಂದ್ ರೌಂಡ್ ಹಾಕೊಂಡೆ ಅಂತ ಹೇಳಿದ್ರು ಮಕ್ಳು. ಸರಿ ಅಂತ ಹೇಳಿ ನಾನು ಅಮ್ಮ ಅಕ್ಕ ಸ್ಯಾರಿನ ನೋಡ್ತಾ ಇದ್ವಿ. ಅಷ್ಟೊಟ್ಟಿಗೆ ಮಕ್ಳು ಕೂಡ ಬಂದ್ರು. ಶಾಪಿಂಗ್ ನ ಮುಗಿಸ್ಕೊಂಡು ನಂತರ ನಾವು ನವಮಿಗೆ ಹೋದ್ವಿ. ಮಕ್ಳಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗೋದ್ರಿಂದ ಅವ್ರಿಗೆ ನೋಟ್ಬುಕ್ ಎಲ್ಲ ಸ್ಕೂಲಲ್ಲೇ ಕೊಡ್ತಾರೆ. ಬಟ್ ಮಿಕ್ಕಿದ್ದು ಇನ್ನೇನಾದ್ರೂ ಬೇಕು ಅಂತ ಹೇಳಿದ್ರೆ ಇಲ್ಲೇ ಪರ್ಚೇಸ್ ಮಾಡೋದು. ಹಾಗಾಗಿ ಅಲ್ಲಿ ಹೋಗಿ ಅವರು ಪರ್ಚೇಸ್ ನ ಮಾಡ್ತಾ ಇದ್ದಾರೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ಳೋಷ್ಟಕ್ಕೆ ಆಲ್ರೆಡಿ ಊಟ ಟೈಮ್ ಆಗಿತ್ತು. ಹಾಗಾಗಿ ಹೊರಗಡೆನೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಸ್ಟೇಟ್ ರೆಸಾರ್ಟ್ಗೆ ನಾವು ಎಂಟ್ರಿ ಆಗಿದೀವಿ. ಇದು ರೆಸಾರ್ಟ್ ಮತ್ತು ರೆಸ್ಟೋರೆಂಟ್ ಎರಡೂ ಆಗಿರೋದ್ರಿಂದ ನಿಮ್ಗೆ ಔಟಿಂಗ್ ಎಲ್ಲಾದ್ರು ಬಂದಾಗ ಇಲ್ಲಿ ಒಂದು 2 ಡೇಸ್ ಅಥವಾ ನಿಮ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ನೀವು ಸ್ಟೇ ಮಾಡ್ಬೋದು. ರೂಮ್ ಫೆಸಿಲಿಟೀಸ್ ಕೂಡ ಇದೆ, ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಹಾಗೆ ನಿಮ್ಗೆ ಏನಾದ್ರು ಪಾರ್ಟಿ ಇವೆಂಟ್ ಏನಾದ್ರು ಅರೇಂಜ್ಮೆಂಟ್ ಮಾಡ್ಲಿಕ್ಕೆ ಕೂಡ ಇದ್ರೆ ಇದು ಒಳ್ಳೆ ಜಾಗ ಅಂತಾನೆ ಹೇಳ್ಬೋದು.
We got the estate. Oh my god. Oh my gosh. This looking like a wow. Wow. Yeah, there we come to the estate. And there we go, security man. And there we go. There we go, estate.
ನಾವು ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿರೋ ವೇಟರ್ಸ್ ನಮ್ಗೆ ಕೇಳ್ತಾರೆ, ಎಷ್ಟು ಜನ ಇದ್ದೀರಾ, ಹೇಗೆ ಅಂತ ಹೇಳಿ. ಯಾಕೆಂದ್ರೆ ಅವ್ರು ನಮಗೋಸ್ಕರ ಟೇಬಲ್ನ ಅರೇಂಜ್ಮೆಂಟ್ ಮಾಡ್ತಾರೆ. ಸೊ ನಾವು ಒಟ್ಟಿಗೆ ಒಂಬತ್ತು ಜನ ಇರೋದ್ರಿಂದ ಟೇಬಲ್ನ ಅವರು ಅರೇಂಜ್ ಮಾಡಿ ಕೊಟ್ರು. ಮೊದಲಿಗೆ ನಾವು ಸ್ಟಾರ್ಟರ್ಸ್ನ ಆರ್ಡರ್ ಮಾಡೋಣ ಅಂತ ಹೇಳಿ ಮಕ್ಳಿಗೆ ಹೇಳಿದೆ. ಹಾಗಾಗಿ ಮಕ್ಕಳು ಮೆನುನ ನೋಡ್ತಾ ಇದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿ. ಯಾಕೆಂದ್ರೆ ಇನ್ನು ಹಸ್ಬೆಂಡು, ಅಣ್ಣ ಕೂಡ ಬರ್ಬೇಕಲ್ಲ, ಹಾಗಾಗಿ ನಾವು ಸ್ವಲ್ಪ ಸ್ಟಾರ್ಟರ್ಸ್ ಆರ್ಡರ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಮಳೆಗೆ ಈ ವೆದರಿಗೆ ಬಿಸಿ ಬಿಸಿಯಾಗಿ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಮಕ್ಕಳು ಕೂಡ ಖುಷಿ ಪಟ್ರು. ಅಷ್ಟೊತ್ತಿಗೆ ಅಣ್ಣ ಮತ್ತು ಹಸ್ಬೆಂಡ್ ಬಂದ್ರು. ಎಲ್ಲ ಒಟ್ಟಿಗೆ ಊಟನ ಮುಗಿಸ್ಕೊಂಡು ಅಲ್ಲೇ ಹೊರಗಡೆ ಪಾರ್ಕ್ ಇದೆ ಅಂತ ಹೇಳಿದೆ ಅಲ್ಲ, ಸೊ ಅಲ್ಲಿ ಹೋಗಿ ನೀವು ನೋಡ್ಬೋದು ಹೊರಗಡೆ ಹೇಗಿದೆ ಅಂತ ಹೇಳಿ. ಇಲ್ಲಿ ಈವೆಂಟ್ ಮಾಡ್ಲಿಕ್ಕೆ, ಪಾರ್ಟಿಗೆ ಜಾಗ ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡ್ಬೋದು.
ಅಲ್ಲೇ ಜಂಪ್ ಆಫ್ ಸ್ಪ್ರಿಂಗ್ ನಲ್ಲಿ ಆಟಾಡ್ತಿದ್ರು.
ಮಳೆ ಬಂದು ಸ್ವಲ್ಪ ಅಲ್ಲಿ ವೆಟ್ಟಾಗಿತ್ತು, ಬಟ್ ಆದ್ರೂ ಅವರು ಖುಷಿಯಲ್ಲಿ ಆಡ್ತಾ ಇದ್ದಾರೆ ನೋಡಿ. ಅವ್ರು ಮೂರ್ ಜನ ಹೋದ್ರು, ಇವರಿಬ್ರು ಬರ್ಲಿಕ್ಕೆ ಕೇಳಲಿಲ್ಲ. ಅಲ್ಲೇ ಇನ್ನೊಂದ್ ಸೈಡ್ ಅಲ್ಲಿ ಒಂದ್ ರೀತಿ ಈ ರೀತಿ ಹಟ್ ಕೂಡ ಇದೆ, ನೀವು ನೋಡ್ಬೋದು. ಒಂದ್ ಕಡೆ ಸ್ಲೈಡ್, ಒಂದ್ ಕಡೆ ಸ್ಟೇರ್ಸ್, ಮಿಡ್ಲ್ ಅಲ್ಲಿ ಬ್ರಿಡ್ಜ್ ತರ ಕೂಡ ಇತ್ತು. ಆ ಮಳೆ ಬಂದಿದೆ, ಬೇಡ, ಯಾಕೆಂದ್ರೆ ಜಾರಿದ್ರೆ ತುಂಬಾನೇ ಕಷ್ಟ ಅಂತ ಹೇಳಿದೆ. ಬಟ್ ಆದ್ರೂ ಮಕ್ಕಳು ತುಂಬಾನೇ ಖುಷಿ ಪಟ್ಟು ಎಂಜಾಯ್ ಮಾಡಿದ್ರು. ನಮಗೂ ಕೂಡ ಖುಷಿ ಆಯ್ತು. ನಂತರ ನಾವು ಮನೆಗೆ ರಿಟರ್ನ್ ಬಂದ್ವಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ subscribe ಆಗಿರೋರು ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.